ಆಂಟಿ, ಏನವ ಆಂಟಿ, ನಿಮ್ಮನ್ನೊಂದು ವಿಷಯ ಕೇಳ್ತೀನಿ, ಹೇಳ್ತೀರಾ? ಏನು ಹೇಳವ ಆಂಟಿ? ಹ್ಞೂ, ನಿಜವಾಗ್ಲೂ ನಾನು ಇವ್ರ ಮಗಳೇನಾ? ಅಲ್ಲ, ಇದ್ಯಾಕೆ ಹಿಂಗೆ ನಿನ್ಗೆ ಅನುಮಾನ ಬತ್ತು? ಏನು ಆಂಟಿ ಗೊತ್ತಿಲ್ಲ ನನಗೆ, ಇದು ಒಳ್ಳೆ ಹೊಸ ಜಾಗ ಅನಿಸ್ತದೆ ನನಗೆ, ಏನು ಅಂತಲೇ ಗೊತ್ತಾಯ್ತಾನೆ ಇಲ್ಲ. ಇದು ನಿಜಕ್ಕೂ ನಮ್ಮ ಮನೆ ಅಂತ ನನಗೆ ಯಾವತ್ತೂ ಅನಿಸೇ ಇಲ್ಲ. ಅವರು ಅಷ್ಟೇ ಅಷ್ಟೊಂದು ಪ್ರೀತಿ ತೋರ್ತಾರೆ ಅವರು, ಆದರೆ ನನಗೆ ಅಪ್ಪ ಅಮ್ಮ ಅಂತ ಅನಿಸೇ ಇಲ್ಲ. ಆಂಟಿ, ನಿಂದ ಅಮ್ಮಯ್ಯ ಅಂತೀನಿ, ನಿಜ ಹೇಳ್ರ ಆಂಟಿ, ನಿಜಕ್ಕೂ ನಾನು ಅವ್ರ ಮಗಳನ್ನೇ ಹೇಳಿ ನೀವು. ನನಗೆ ನಿದ್ದೆ ಮಾಡ್ಬೇಕಾದ್ರೆ ನನಗೆ ಏನೇನೋ ಕನ್ಸು ಕಾಣ್ತೀನಿ, ನನಗೂ ಇದಕ್ಕೂ ಸಂಬಂಧನೇ ಇಲ್ಲ. ನಾನು ಯಾವುದೋ ಹಳ್ಳಿಲಿರೋ ಥರ ಕನ್ಸು ಬೀಳ್ತದೆ ನನಗೆ. ಆಂಟಿ, ನಿಮ್ದು ಅಮ್ಮಯ್ಯ ಅಂತ ನಿಮ್ಮ ಕಾಲು ಕಟ್ಕೊತೀನಿ, ಹೇಳಿ ಆಂಟಿ. ನನಗೆ ತಲೆಗೆ ಏಟ್ ಬಿದ್ದುಬಿಟ್ಟು ಎಲ್ಲ ಮರ್ತೋಗಿವ್ನಿ ಅಂತವ್ರೆ. ಆದ್ರೆ ನನಗೆ ಯಾವುದೇ ಥರದಲ್ಲೂ ಇವ್ರನ್ನ ಮುಂದೆ ನೋಡಿದ್ರೆ ನಮ್ಮ ಅಪ್ಪ ಅಮ್ಮ ಅಂತ ಅನಿಸ್ತೇನೆ ಇಲ್ಲ. ಅವ್ರು ಎಷ್ಟು ಪ್ರೀತಿ ತೋರಿದ್ರು ಅಷ್ಟೇ, ನಮ್ಮ ಅಪ್ಪ ಅಮ್ಮ ಅಂತ ನನಗೆ ಅನ್ಸೋಕೆ ಇಲ್ಲ. ಹಾಂ, ಅದು ಅದು ಅವ್ವ, ನಿಂದ ಅಮ್ಮಯ್ಯ ಅಂತೀನಿ ನೋಡು, ನಾನು ಈ ಮನೆ ಕೆಲಸದವಳು, ನನ್ನ ಕೆಲಸ ಹೋಗ್ಲಿ ಅಂತ ಹಿಂಗೆ ಆಡ್ತಾಯಿದ್ದೀನಿ ನೀನು. ನಿಂದ ಅಮ್ಮಯ್ಯ ಅಂತೀನಿ, ಈ ವಿಷಯದ ಬಗ್ಗೆ ನಾನು ಕೇಳನೇ ಬೇಡ ನೀನು. ಆಂಟಿ, ಯಾಕಂಟಿ ಯಾಕೆ ಕೇಳ್ಬಾರ್ದು? ನಿಮ್ದು ಅಮ್ಮಯ್ಯ ಅಂತೀನಿ, ನಿಮ್ಮ ಕಾಲು ಕಟ್ಕೊತೀನಿ, ಹೇಳಿ ಆಂಟಿ. ಅದು ಅದು ಏನಮ್ಮ ಮಾಡೋ ಕೆಲಸ ಇಲ್ಲ ನಿನಗೆ? ಅಮ್ಮರೇ ಹೋಗಲ್ಲಿ, ಲಾಟಾಗಿ ಪಾತ್ರೆ ಬಿದ್ದಿದೆ, ಹೋಗಿ ತೊಳೆ ಹೋಗಿ ನೀನು. ಏನು ಇವಳ ಜೊತೆ ಮಾತಾಡ್ತಾ ಇದೀಯ ನೀನು? ಅಮ್ಮ ಹಂಗಲ್ಲಮ್ಮ, ಅವರೇ ಚಿಕ್ಕಮ್ಮರೇ ಮಾತಾಡ್ಸಿದ್ದು. ಏನು ನಿಂದು ಅತಿ ಆಗ್ಬಿಟ್ಟಿದೆ ನಿಂದು, ನೀನು ಬರೋದು ಕೆಲಸ ಮಾಡಕ್ಕೆ ನೀನು, ಆಯ್ತಾ? ಏನು ಬುದ್ಧಿ ಇಲ್ಲ ನಿನಗೆ? ಅಮ್ಮ ಅವ್ರಿಗೆ ಯಾಕಮ್ಮ ಬೈತೀಯಾ? ಸಾನ್ವಿ, ನಿನ್ಗೆ ಗೊತ್ತಾಗಲ್ಲ ನಿನಗೆ, ಸುಮ್ಮನೆ ಹೋಗು ನೀನು. ಅವಳು ಕೆಲಸದೋಳು ಕೆಲಸದೋಳ್ ಥರ ಇರಬೇಕು. ನಾನು ಎಷ್ಟು ಸಲ ಹೇಳಿದ್ದೀನಿ, ಕೆಲಸದೋಳೆಲ್ಲ ಅಷ್ಟು ಅಂಟಿಸ್ಕೋಬೇಡ ನೀನು ಅಂತ. ಸ್ವಲ್ಪ ಬುದ್ಧಿ ಬೇಡ ನಿನಗೆ? ಅಮ್ಮ ನಾನೇನು ಕೇಳಲಿಲ್ಲಮ್ಮ, ನಾನು ಅವ್ರ ಮನೆ ಬಗ್ಗೆ ವಿಚಾರಿಸ್ತಿದ್ದೆ ಅಷ್ಟೇನೆ. ನೋಡು, ನೀನೇನು ಕೇಳಿದೆ ಏನೇ ಅಂತ ಎಲ್ಲ ಗೊತ್ತು. ಏನಕ್ಕೆ ನಾವು ಹೇಳ್ತಾ ಇರೋದು ಅರ್ಥ ಆಗ್ತಿಲ್ಲ ನಿನಗೆ? ನೀನು ನನ್ನ ಮಗಳು, ಅದ್ರಲ್ಲಿ ಯಾಕೆ ಅನುಮಾನ ನಿನಗೆ? ಏನು ಗೊತ್ತಿಲ್ಲಮ್ಮ ನನಗೆ, ಯಾವ್ಯಾವ್ದು ಹಳ್ಳಿ ಕನ್ಸೆಲ್ಲ ಬೀಳ್ತೈತೆ ನನಗೆ. ನನಗೆ ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಾ ಇಲ್ಲ, ತಲೆ ಎಲ್ಲ ನೈತದೆ. ನೀನು ಜಾಸ್ತಿ ಓವರ್ ಥಿಂಕಿಂಗ್ ಮಾಡೋದು ಜಾಸ್ತಿ. ನಾನು ಎಷ್ಟು ಸಲ ಹೇಳಿದ್ದೀನಿ, ನೀನು ಜಾಸ್ತಿ ತಲೆ ಕೆಡಿಸ್ಕೋಬೇಡ ಯಾವ್ದ್ರ ಬಗ್ಗೆನೂ. ನಾವೇ ಅಪ್ಪ ಅಮ್ಮ ಅಂತ ಹೇಳ್ತಾ ಇದ್ರೆ ನಿನಗೆ ಸ್ವಲ್ಪ ಅರ್ಥ ಆಗಲ್ವ ನಿನಗೆ? ಏನು ಈ ಥರ ಆಡ್ತಾ ಇದೆಯಾ? ಇಷ್ಟು ಪ್ರೀತಿಯಿಂದ ನೋಡ್ಕೊಂಡ್ರು ನಿನಗೆ ನಮ್ಮ ಮೇಲೆ ಪ್ರೀತಿನೇ ಬರಲ್ಲ ಅಲ್ವಾ? ಅಮ್ಮ ಹಂಗಲ್ಲ ಕಣಮ್ಮ, ಹಂಗೂ ಇಲ್ಲ ಹಿಂಗೂ ಇಲ್ಲ, ಹೋಗಲ್ಲಿ ಟೀಚರ್ ಬಂದಿದ್ದಾರೆ. ಸರಿ ಅಮ್ಮ ಆಯಿತು. ಏನೇ ಏನು ಏನು ಬುದ್ಧಿ ಇಲ್ಲ ನಿನಗೆ? ಮೊರೆ ನಾನು ಏನು ಹೇಳ್ನಿಲ್ಲ ಮೊರೆ, ಚಿಕ್ಕ ಮೊರೆ ಕೇಳಿದ್ರು ಏನು ಎಂತು ಅಂತ, ಆದ್ರೆ ನಾನು ಏನು ಹೇಳ್ನಿಲ್ಲ ಮೊರೆ, ನಾನು ಅರ್ಥ ಮಾಡ್ಕೊಳ್ಳಿ. ಏನು ಹೇಳ್ತಾರೇನೆ, ಏನು ಹೇಳ್ತಾರೆ? ಸ್ಟೂಪಿಡ್, ಏನು ನಾಟಕ ಆಡ್ತಾ ಇದೀನಿ ನೀನು? ಏನು ನಿನ್ನ ಬುದ್ಧಿ ಗೊತ್ತಿಲ್ಲ ಅನ್ಕೊಬಿಟ್ಟಿದ್ಯಾ ನಾನು? ನಾನು ಚೆನ್ನಾಗಿ ಗೊತ್ತು, ನಿಮ್ಮ ಚೀಪ್ ಬುದ್ಧಿ ಎಲ್ಲ ಇಲ್ಲಿ ತೋರ್ಸಕ್ಕೆ ಬರಬೇಡ ನೋಡು. ನಾಳೆಯಿಂದ ನಿನ್ನ ಕೆಲ್ಸಕ್ಕೆ ಬರಬೇಡ ನೀನು, ನಾನು ಬೇರೆ ಕರ್ಕೊಳ್ತೀನಿ. ಅಮ್ಮೋರೆ ನಾನು ಏನು ಹೇಳಿಲ್ಲ ನಾನು. ಯಾಕಮ್ಮೋರೆ ಯಾಕೆ ಹಿಂಗೆ ಇದು ಮಾಡ್ತಾ ಇದ್ದೀರಿ? ಏನು ಅತ್ಯಾಗ ಆಡಕ್ಕೆ ಬಂದ್ಬಿಟ್ರೆ ಮತ್ತೆ ಸುಮ್ಮನೆ ಬಿಟ್ಬಿಡ್ಬೇಕಾ? ನನ್ನ ಮಗಳಿಗೂ ಯಾವ ವಿಷಯನೂ ಗೊತ್ತಿಲ್ಲ ಅವಳಿಗೆ. ನೋಡು, ನನ್ನ ಮಗಳು ತಿನ್ಕೊಂಡು ನಾನು ಎಷ್ಟು ಸಂಕಟಪಟ್ಟಿದ್ದೀನಿ ಅಂತ ನೀನು ಗೊತ್ತಿಲ್ವೇನೆ? ಗೊತ್ತಿಲ್ವಾ? ಈಗ ಈ ಮಗು ಬಂದ್ಮೇಲೆ ನಾನು ನೆಮ್ಮದಿಗಿದ್ದೀನಿ, ಅದು ನಿಂಗೆ ಸಹಿಸೋಕ್ಕಾಗಲ್ಲ ಅಲ್ವಾ? ಅದನ್ನು ಹೇಳ್ಬಿಟ್ಟು ಹಾಳು ಮಾಡಬೇಕು ಅಂತ ಮಾಡಿದ್ಯಾ ನೀನು? ನಿಮ್ಮಂಥವ್ರನ್ನ ನಿಮ್ಗೆ ಎಷ್ಟೆಲ್ಲ ಸಹಾಯ ಮಾಡಿದ್ದೀನಿ, ಎಲ್ಲ ಮರ್ತ್ಬಿಟ್ಟೆ ನೀನು, ಮರ್ತ್ಬಿಟ್ಟೆ ನೀನು. ನೀನು ಈ ಥರದವಳು ಅಂತ ನಂಗೆ ಸ್ವಲ್ಪ ಗೊತ್ತಿರಲಿಲ್ಲ ನನಗೆ. ನಿಯತ್ತನಂತಾದ್ರೂ ಸ್ವಲ್ಪನಾದ್ರೂ ಇರ್ಬೇಕು ತಾನೆ ನಿನಗೆ. ಅಮ್ಮೋರೆ ನಾನು ಏನು ಮಾಡಿದೆ ಈಗ? ನಾನು ಯಾವ ವಿಷಯನೂ ಹೇಳಿಲ್ಲ ಅಮ್ಮೋರೆ. ನಿಮ್ದು ಅಮ್ಮ ಅಂತೀನಿ, ನಿಮ್ಮ ಕಾಲು ಕಟ್ಕೊತೀನಿ, ನಾನು ಕೆಲಸದಿಂದ ತೆಗಿಬೇಡಿ ಅಮ್ಮೋರೆ, ನನಗೆ ದುಡ್ಡಿಗೆ ಸ್ವಲ್ಪ ಪ್ರಾಬ್ಲಮ್ ಇದೆ, ನಿಮ್ಮ ಕಾಲು ಕಟ್ಕೊತೀನಿ ಕಣಮ್ಮೋರೆ. ನೋಡು, ಇವೆಲ್ಲ ಆಟಗಳು ಬೇಡ, ನನ್ಗೆ ಇಷ್ಟ ಇಲ್ಲ ಅಂದ್ರೆ ಇಷ್ಟ ಇಲ್ಲ ಅಷ್ಟೇ. ನೋಡು, ನಿಂದೇನಿದೆ ಬ್ಯಾಲೆನ್ಸ್ ಎಲ್ಲ ಇಸ್ಕೊಂಡು ಮೊದಲು ಜಾಗ ಖಾಲಿ ಮಾಡು. ಇನ್ನೊಂದ್ಸಲ ನೀನು ಬರಲೇಬೇಡ ಕೆಲಸಕ್ಕೆ. ನಾಳೆಯಿಂದ ಬೇರೆ ಅವಳಿಗೆ ಹೇಳ್ತೀನಿ ನಾನು. ಹೇಗೋ ನನ್ನ ಮಗಳ ಥರ ಇದ್ದಾಳೆ ಅಂತ ನನಗೆ ಅವಳಿಗೆ ಎಷ್ಟು ಅವಳ ಬಗ್ಗೆ ಎಷ್ಟು ಖುಷಿಯಾಗಿದೆ ಗೊತ್ತಾ ನನಗೆ. ಅವಳನ್ನ ಕಳ್ಕೊಳ್ಳೋಕೆ ನಾನು ಯಾವುದೇ ಥರದಲ್ಲೂ ಇಷ್ಟಪಡಲ್ಲ ನಾನು. ನೋಡು, ನೀನೇನಾದರೂ ಬಾಯ್ ಬಿಟ್ಟರೆ ನೀನು ಹುಟ್ಲಿಲ್ಲ ಅನ್ಸ್ಬಿಡ್ತೀನಿ. ಅಮ್ಮರೇ ನಾನು ಯಾವ ವಿಷಯನೂ ಹೇಳಕ್ಕಿಲ್ಲ ಅಮ್ಮರೇ, ನಾನು ಬಿಟ್ಬಿಡಿ ಅಮ್ಮರೇ, ನಿಮ್ದು ಅಮ್ಮಯ್ಯ ಕೆಲಸದಿಂದ ಮಾತ್ರ ತೆಗಿಬೇಡಿ ಅಮ್ಮರೇ. ನನಗೂ ಅದು ಇದು ಅಂತ ಈಗ ಲೋನು ಪಾನು ಅಂತ ತಗೊಬಿಟ್ಟಿದ್ದೀನಿ ಅಮ್ಮವ್ರೆ, ಅವೆಲ್ಲ ಕಟ್ಟಬೇಕು. ನೀವು ಕೆಲಸದಿಂದ ಬಿಡಿಸ್ಬಿಟ್ರೆ ನನಗೆ ನನ್ನ ಸ್ಥಿತಿ ಭಾಳ ಕಷ್ಟ ಆಯ್ತದೆ. ನನ್ನ ಪರಿಸ್ಥಿತಿ ಅರ್ಥ ಮಾಡ್ಕೊಳ್ಳಿ ಅಮ್ಮವ್ರೆ. ನಾನು ಯಾವ ವಿಷಯನೂ ಹೇಳಕ್ಕಿಲ್ಲ. ನಿಮ್ದು ಅಮ್ಮ ಅಂತೀನಿ, ನಾನು ಸಂಸ್ಬಿಡಿ. ನಾನು ಯಾವ ವಿಷಯನೂ ಈಗಲೂ ಹೇಳಿಲ್ಲ. ನಿಮ್ದು ಅಮ್ಮ ಅಂತೀನಿ ಅಮ್ಮವ್ರೆ, ನಿಮ್ಮ ಕಾಲು ಕಟ್ಕೊತೀನಿ. ಇನ್ನೊಂದ್ಸತಿ ಅವ್ರು ಕೊಟ್ಟು ಮಾತಾಡೋದಿಲ್ಲ ನಾನು. ನನ್ನ ಕೆಲಸದ ಮಾತ್ರ ತೆಗಿಬೇಡಿ.
ಏನು ನಡೀತಿದೆ ಇಲ್ಲಿ?
ಅಲ್ಲ ರೀ, ನಿಮ್ಗೆ ಗೊತ್ತಾಗಲ್ವಾ? ಅವಳು ನಾನು ಯಾರು ಏನು ಅಂತ ಕೇಳ್ತಿದ್ರೆ ಇವಳು ಹಾ ಹಾ ಹಿ ಹಿ ಅಂತ ಕೂತಿದ್ದಾಳಲ್ಲ. ನೀನು ಅವರ ನಮ್ಮ ಯಜಮಾನ್ರು ನಮ್ಮ ಯಜಮಾನ್ರ ಅಮ್ಮನ ಮಗಳು ಅಂತ ಹೇಳಕ್ಕೆ ಇವಳು ಬಾಯಿ ಇಲ್ವಾ ಇವಳಿಗೆ? ಅದಕ್ಕೆ ನಾಳೆಯಿಂದ ಕೆಲಸಕ್ಕೆ ಬರಬೇಡ ಅಂತ ಹೇಳ್ತಾ ಇದ್ದೀನಿ. ಯಜಮಾನ್ರೆ, ನಾನು ನಿಜವಾಗ್ಲೂ ಹೇಳಿಲ್ಲ. ಅವರೇ ನನಗೆ ಏನೇನೋ ಹಳ್ಳಿ ಕನ್ಸು ಬೀಳ್ತದೆ, ಹಂಗೆ ಬೀಳ್ತದೆ, ಹಿಂಗೆ ಬೀಳ್ತದೆ, ನಾನು ಯಾರು ಏನು ನಾನು ಎಂತು ಅಂತಿದ್ರು. ನನಗೆ ಗೊತ್ತಿಲ್ಲ, ನನಗೆ ನಾನು ಏನು ಹೇಳೂ ಇಲ್ಲ, ನಾನು ಅದನ್ನೂ ಅಂದಿಲ್ಲ, ನಾನು ಸುಮ್ಮನೆ ನಿಂತಿದ್ದೆ. ಅಶೋಕ ಅಮ್ಮನವ್ರು ಬಂದ್ಬಿಟ್ಟು ಹಿಂಗೆ ಬೈತಾ ಕೂತವ್ರೆ. ನೋಡೆ, ನೀನು ಚಾಡಿ ಹೇಳಿದ್ರು ಅಷ್ಟೇ, ಎಷ್ಟು ಹೇಳಿದ್ರು ಅಷ್ಟೇ, ನಿನ್ನ ಕೆಲಸ ಬಿಟ್ಬಿಟ್ಟು ಹೋಗು ನೀನು.
ಏನು ಹಿಂಗೆ ಆಡ್ತಾ ಇದೀಯ ನೀನು? ಅಲ್ಲ, ಸುಮ್ಮನಿರು, ಏನಾಗುತ್ತೆ ನೋಡಮ್ಮ, ಹೇಳ್ಬಿಡ ಆ ಥರ ಎಲ್ಲ, ಸರಿನಾ? ಕೆಲಸ ಏನಕ್ಕೆ ಬಿಡಿಸ್ತೀಯ ಅವಳನ್ನ? ಏನೋ ಮಾಡ್ಕೊ ಹೋಗ್ಲಿ ಬಿಡು.
ಅಲ್ಲ ರೀ, ಏನು ಹೇಳ್ತಾ ಇದ್ದೀರಾ ನೀವು? ಸಾನ್ವಿಗೆ ಎಲ್ಲ ವಿಷಯ ಗೊತ್ತಾಗ್ಲಾ? ಇವಳಿದ್ರೆ ಹೇಳ್ತಾಳೆ ಇವಳು.
ನಾನು ಹೇಳಿದ್ದೀನಿ ಅಲ್ವಾ ಹೇಳ್ಬೇಡ ಅಂದ್ಬಿಟ್ಟು, ಹೇಳಲ್ಲ ಬಿಡು.
ಯಜಮಾನ್ರೆ, ನಿಜವಾಗ್ಲೂ ನಾನು ಹೇಳೋದಿಲ್ಲ ಯಜಮಾನ್ರೆ, ಇದೊಂದು ಸತಿ ಅವಕಾಶ ಮಾಡಿಕೊಡಿ. ನಿಮ್ದು ಅಮ್ಮ ನಿಮ್ಮ ಕಾಲು ಕಟ್ಕೊತೀನಿ ಯಜಮಾನ್ರೆ. ನೋಡಿ, ಇವಾಗ ಕೆಲಸ ಬಿಟ್ರೆ ನನ್ನ ಪರಿಸ್ಥಿತಿ ಭಾಳ ಕಷ್ಟ ಆಗುತ್ತೆ.
ಸರಿನಮ್ಮ, ಆಯಿತು. ನೋಡು, ಇನ್ಮೇಲೆ ಅವಳ ಹತ್ರ ಮಾತಾಡಬಾರ್ದು ನೀನು, ಆಯಿತಾ? ನಿನ್ನ ಕೆಲಸ ಎಷ್ಟು ಅಷ್ಟು ಮುಗಿಸ್ಕೊಂಡು ನೀನು ಆರಾಮಾಗಿ ನಿನ್ನ ನಿನ್ನ ಕೆಲಸ ನೀನು ಮುಗಿಸ್ಕೊಂಡು ಹೋಗಬೇಕು ಹೊರತು ಅವಳ ಸುದ್ದಿಗೆಲ್ಲ ಹೋಗಂಗಿಲ್ಲ ನೀನು. ಅವಳು ಕೊಟ್ಟು ಮಾತಾಡಲೇಬೇಡ.
ಸರಿ ಬಿಡಿ ಯಜಮಾನ್ರೆ, ಅವ ಅಮ್ಮವ್ರು ಕೊಟ್ಟು ಮಾತಾಡಿ ನನಗೇನು ಗೊತ್ತಿತ್ತು. ಸರಿ ಆಯಿತು.
ಸರಿ ಅಮ್ಮ, ಹೋಗಿ ನೋಡ್ಕೊ ನಿನ್ನ ಕೆಲಸ ಏನಿದೆ.
ಸರಿ ಯಜಮಾನ್ರೆ ಆಯಿತು. ನಾನು ತೆಗಿಬೇಕಾಗಿತ್ತು ಕೆಲಸದಿಂದ. ಇನ್ನು ಸ್ವಲ್ಪ ಹೊತ್ತು ಒಂದು ನಿಮಿಷ ನಾನು ಲೇಟಾಗಿ ಬಂದಿದ್ರು ಬಾಯ್ ಬಿಟ್ಬಿಡ್ತಿದ್ಲು.
ಕೂಲ್ ಡೌನ್, ಏನಕ್ಕೆ ಹಿಂಗೆ ಆಡ್ತಾ ಇದೀಯ ನೀನು? ಇಷ್ಟೊಂದು ಎಕ್ಸೈಟ್ಮೆಂಟ್ ಅವಶ್ಯಕತೆ ಇಲ್ಲ. ಸುಮ್ಮನೆ ಇರೋಕ್ಕಾಗಲ್ವ ನಿನಗೆ? ಸುಮ್ಮನೆ ನೀನೇ ಸೀನ್ ಕ್ರಿಯೇಟ್ ಮಾಡ್ತೀಯಲ್ಲ. ಅವಳು ಹೇಳಲ್ಲ ಯಮ್ಮನ ಬಗ್ಗೆ ಗೊತ್ತಿಲ್ಲ ನಿನಗೆ?
ಯಾರ ಮನಸ್ಸಲ್ಲಿ ಏನಿದೆ ಅಂತ ಯಾರು ಗೊತ್ತು? ನನಗಂತೂ ನಿಜವಾಗ್ಲೂ ನಾನು ನನ್ನ ಎರಡು ನಿಮಿಷ ಅವಳು ಹೇಳೇ ಬಿಟ್ಟಿದ್ಲು ಅವಳು. ನಾನು ಸುಮ್ಮನೆ ಅವಳನ್ನ ಅವಶ್ಯಕತೆ ಇಲ್ಲ, ಸುಮ್ಮನೆ ಕೆಲಸದಿಂದ ತೆಗೆದ್ಬಿಟ್ರೆ ಒಳ್ಳೇದು.
ನೋಡು, ಇವಾಗ ಸಡನ್ಲಿ ಕೆಲಸದವ್ರು ಯಾರು ಸಿಗ್ತಾರೆ ಹೇಳು? ಅವಳು ನೀವು ತೆಗ್ದುಬಿಟ್ರೆ ಬೇರೆ ಯಾರನ್ನಾರು ನಾನು ಕೆಲಸದವ್ರು ಹುಟ್ಟಿಸ್ತೀನಿ. ಅವಳು ಸಿಕ್ಕ ತಕ್ಷಣ ಇವಳು ಕೆಲಸ ಬಿಡ್ಸೋಣ. ಇದೊಂದು ತಿಂಗಳು ಮಾಡ್ಕೊಂಡು ಹೋಗ್ಲಿ ಬಿಡು.
ಮಾಡ್ಕೊಂಡು ಹೋಗ್ಲಿ, ಆದ್ರೂ ಮಾತ್ರ ಇದೇನಾರ ವಿಷಯ ಅವಳು ಏನಾದ್ರು ಬಾಯ್ ಬಿಟ್ಟರೆ ಅವಳನ್ನ ಸುಮ್ಮನೆ ಬಿಡಲ್ಲ ನಾನು.
ನೋಡು, ಇವಾಗ ಆಲ್ರೆಡಿ ಅವಳು ಭಯಪಟ್ಟಿದ್ದಾಳೆ, ಇನ್ನೇನಕ್ಕೆ ಅವಳು ಹೇಳಕ್ಕೆ ಹೋಗ್ತಾಳೆ? ನೀನೇಕೆ ಹಿಂಗೆ ತಲೆಗೆಡ್ಸ್ಕೊಳ್ತಾ ಇದ್ದೀನಿ ನೀನು? ಸುಮ್ಮನಿರು, ತಲೆಗೆಡ್ಸ್ಕೊಳಕ್ಕೆ ಹೋಗ್ಬಾರ್ದು ಥರ ಕೂಲಾಗಿರು.
ಏನು ಕೂಲಾಗಿರ್ತಾರೋ ಏನೋ. ಅಲ್ಲ ರೀ, ಇಷ್ಟು ನಾವು ಪ್ರೀತಿ ಕೊಡ್ತಾ ಇದ್ದೀವಿ, ಇಷ್ಟು ಪ್ರೀತಿ ತೋರಿದ್ರು ಅವನು ಅವ್ರಿಗೆ ಅವ್ನಿಗೆ ಅವಳಿಗೆ ನಮ್ಮ ಮೇಲೆ ಪ್ರೀತಿನೇ ಇಲ್ವಾ? ಬರೀ ಹಳ್ಳಿ ನೆನಪು ಅದು ಇದು ಅಂತ ಹೇಳ್ತಾಳೆ.
ನೋಡು, ಅವಳು ಹಳ್ಳಿ ಹುಡುಗಿ ಅನ್ನೋದು ಗೊತ್ತು ತಾನೆ ನಿನಗೆ? ಯಾಕೆ ಹಿಂಗೆ ಆಡ್ತಾ ಇದೀಯಾ? ಅದಕ್ಕೆ ಅವಳಿಗೆ ಹಳೆ ನೆನಪು ಬರ್ತಾ ಇದೆಯೋ ಹೇಗೋ.
ಯಾವುದೇ ಕಾರಣಕ್ಕೂ ಅವಳಿಗೆ ಹಳೆ ನೆನಪು ಬರಬಾರ್ದು. ಅವಳು ಯಾವುದೇ ಕಾರಣಕ್ಕೂ ಅವ್ರ ಊರಿಗೆ ಹೋಗಬಾರ್ದು ನಾನು ಬಿಟ್ಬಿಟ್ಟು. ನಾನು ಅಷ್ಟು ಪ್ರೀತಿ ಮಾಡ್ತೀನಿ, ನನಗೆ ನಿನಗೆ ಗೊತ್ತು ತಾನೆ, ಯಾಕೆ ಹಿಂಗೆ ಆಗ್ತಾಯಿದೆ ಹಿಂಗೆ?
ನೋಡು, ನೀನು ತಲೆಗೆಡ್ಸ್ಕೋಬೇಡ ಆಯಿತಾ? ನಾನು ಹೇಳಿದ್ದೀನಿಲ್ವಾ, ಇವಾಗ ಅವಳ ಹತ್ರ ಮಾತಾಡಬೇಡ ಅಂತ ಇನ್ನೂ ಒಂದು ಸಲ ಹೇಳು ಆಯಿತಾ? ನೀನೇನು ತಲೆಗೆಡ್ಸ್ಕೋಬೇಡ ಆಯಿತಾ?
ಏನೋ ನನ್ನ ಹಣೆ ಬರನೇ ಸರಿಯಿಲ್ಲ. ಇದ್ದೋಳೊಬ್ಳು ಮಗಳು ಕಳ್ಕೊಂಡು ಅನಾಥೆ ಆಗಿದ್ದು ನನಗೆ ಈ ಹುಡುಗಿ ಬಂದು ಏನೋ ಒಂದು ಹಾಸ ಭಾವನೆ ಹುಟ್ಟೋ ರೀತಿ ಇತ್ತು. ಇವಾಗ ಮತ್ತೆ ನನಗೆ ಯಾಕೋ ತುಂಬ ಹೆದರಿಕೆ ಆಗ್ತಾಯಿದೆ.
ಯಾಕೆ ಭಯಪಡ್ತೀಯ ನೀನು? ಭಯಪಡೋಂಥ ಅವಶ್ಯಕತೆ ಇಲ್ಲ, ಪ್ಲೀಸ್ ನನ್ನ ಮಾತು ಕೇಳು ನೀನು.
ಏನು ಕೇಳೋದೇ ಏನೋ, ನನಗಂತೂ ನೆಮ್ಮದಿ ಅನ್ನೋದೇ ಇಲ್ಲ. ಏನು ಹಣೆ ಬರತ್ತಂದಿದ್ದೀನೋ ಏನೋ.
ನೋಡು, ಏನಕ್ಕೆ ಇಷ್ಟೊಂದು ಎಮೋಷನಲ್ ಆಗ್ತಾ ಇದೆಯಾ? ಅಷ್ಟೊಂದು ತಲೆಗೆಡ್ಸ್ಕೊಳ್ಳೋ ಅವಶ್ಯಕತೆ ಇಲ್ಲ ಆಯಿತಾ? ಸುಮ್ಮನಿರು.
ಸರಿ ರೀ ಆಯಿತು. ಬಾರಮ್ಮ ಇಲ್ಲಿ. ಅಮ್ಮೋರೆ.
ಈ ವಿಷಯ ಏನಾದರೂ ಬಾಯ್ ಬಿಟ್ಟರೆ ನೀನು ನೀನು ಸುಮ್ಮನೆ ಬಿಡಲ್ಲ ನಾನು, ಹೇಳ್ತಾ ಇದ್ದೀನಿ. ಯಾವ ಥರ ಇರ್ಬೇಕು ಆ ಥರ ಇದ್ರೆ ಸರಿ. ನೀನು ನಿನ್ನ ಕೆಲಸ ಎಷ್ಟಷ್ಟು ನೋಡ್ಕೊಂಡಿರು. ಬೇರೆ ಏನಾರು ಅತಿಯಾಗಿ ಆಡಕ್ಕೆ ಬಂದರೆ ನೀನು ಸುಮ್ಮನೆ ಬಿಡಲ್ಲ ನಾನು. ಅಯ್ಯೋ ಬಿಡಿ ಅಮ್ಮರೇ, ನನಗೆ ಯಾಕೆ ದೊಡ್ಡವ್ರ ಸುದ್ದಿ? ನನ್ನ ಕೆಲಸ ಎಷ್ಟಿದೆ ಅಷ್ಟು ನೋಡ್ಕೊಳ್ತೀನಿ, ನಾನು ಯಾರಿಗೂ ಏನೂ ಹೇಳಕ್ಕಿಲ್ಲ. ನೋಡು, ಅಷ್ಟರಲ್ಲಿದ್ದರೆ ಸರಿ, ಇಲ್ಲ ಅತಿಯಾಗಿ ಏನಾರು ಆಡಿದ್ರೆ ನೀನು ಸುಮ್ಮನೆ ಬಿಡಲ್ಲ ನಾನು. ಸರಿ ಬಿಡಿ ಅಮ್ಮರೇ. ಹ್ಞೂ, ಏನಪ್ಪ ನಿನ್ನ ಕಾಮನ್ ಸೆನ್ಸ್ ಇಲ್ವಾ? ಹೇಳ್ದಷ್ಟು ಯತ್ನೆ ಮಾಡ್ತಾಳೆ, ಹೇಳ್ದಷ್ಟೇ. ಮೊದಲು ಆ ಬೇರೆ ಉಟ್ಪೇಟೆಗಳ ಕೆಲಸದಿಂದ ತೆಗಿಸ್ಬೇಕು, ಇಲ್ಲಾಂದರೆ ಸಾನ್ವಿ ನನ್ನಿಂದ ದೂರ ಆಗ್ತಾಳೆ. ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ನೋಡಿ, ನಿಜವಾಗ್ಲೂ ನನಗೆ ಸಾನ್ವಿ ಕಂಡ್ರೆ ಅಷ್ಟೊಂದು ಇಷ್ಟ. ನನ್ನ ಮಗಳು ಸತ್ತೋಗಿದ್ದ ಮಗಳು ಬದುಕು ಬಂದ್ಲು ಅಂತ ನಾನು ಎಷ್ಟು ಪ್ರೀತಿಯಿಂದ ನೋಡ್ಕೊಳ್ತಾ ಇದ್ದೀನಿ. ಆದರೆ ಏನು ಮಾಡಿದ್ರು ಅವಳಿಗೆ ನಮ್ಮ ಮೇಲೆ ಅಷ್ಟು ಅಟ್ಯಾಚ್ಮೆಂಟ್ ಬರೀ ಬೆಳೀತಾನೇ ಇಲ್ಲ. ಅವಳು ಏನೇನೋ ಕನ್ವರ್ಸ್ತಾಳೆ. ನಿಜವಾಗ್ಲೂ ಎಲ್ಲಿ ದೂರ ಆಗ್ಬಿಡ್ತಾಳೆ ನನ್ನಿಂದ ಅಂತ ನನಗೆ ತುಂಬ ಬೇಜಾರಾಗ್ಬಿಟ್ಟಿದೆ. ಏನು ಮಾಡಬೇಕು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ನಾವು ಇಷ್ಟು ಪ್ರೀತಿ ತೋರಿದ್ರು ಆ ಮಗುಗೆ ಯಾಕೆ ಅರ್ಥ ಆಗ್ತಾ ಇಲ್ಲ? ನನಗಂತೂ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ ಕಣ್ರಪ್ಪ. ದಯವಿಟ್ಟು ನಾನು ಏನು ಮಾಡಲಿ ಅಂದ್ಬಿಟ್ಟು ಕಮೆಂಟ್ ಮಾಡಿ ಹೇಳಿ. ಹಾಗೆ ವೀಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ಲೀಸ್ ಪ್ಲೀಸ್ ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರಲಾ? ನಮಸ್ಕಾರ. ಅಲ್ಲ ಅಲ್ಲ, ಮನೆ ಕೆಲಸದಾಟಿ ಏನೋ ಹೇಳಕ್ಕೆ ಬಂದರು, ಅಮ್ಮ ಯಾಕೆ ತಡೆದ್ರು? ಏನೋ ಅದೇ ನಾನು ಕೇಳೋಕ್ಕೆ ಹೋಗಿದ ತಕ್ಷಣ ಅಮ್ಮನಿಗೆ ಅಷ್ಟೊಂದು ಕೋಪ ಮಾಡ್ಕೊಂಡು ಆಂಟಿಗೆಲ್ಲ ಬೋದಂಗೆ ಆಯ್ತು ಅಲ್ವಾ? ಇಷ್ಟೊತ್ತು ಗಂಟ್ಲು ಕೂಗಾಡ್ತಿದ್ರಲ್ಲ, ಏನೋ ಐತೆ. ಹೆಂಗಾದ್ರೂ ಮಾಡಿ ಸಂಜೆ ಮೇಲೆ ಆ ಆಂಟಿ ಮನೆಗೆ ಹೋಗಿ ಕೇಳ್ಕೊಂಡು ನಿಜ ವಿಷಯ ನಾನು ಬಾಯ್ ಬಿಡಿಸ್ಬೇಕು. ಹ್ಞೂ, ಅದೇನು ನಿಜ ತಿಳ್ಕೊಳ್ಳೇಬೇಕು ನಾನು. ಇಲ್ಲಾಂದರೆ ಯಾಕೋ ನನ್ನ ಮನಸ್ಸಿಗೆ ನೆಮ್ಮದಿನೇ ಇಲ್ಲ. ಏನು ಹಿಂಗೆ ಆಯ್ತಾ ಇದ್ದದ್ದು ಅಂತ ನನಗೆ ಅರ್ಥನೇ ಆಯ್ತಾಯಿಲ್ಲ. ಅಯ್ಯೋ ದೇವ್ರೇ, ಆದಷ್ಟು ಬೇಗ ನನ್ನ ಮನಸ್ಸಿನಲ್ಲಿರೋ ಭಾರ ಕಮ್ಮಿ ಮಾಡಪ್ಪ ಭಗವಂತ. ನನಗೆ ಯಾಕೋ ಮನ್ಸಿಗೆ ನೆಮ್ಮದಿನೇ ಇಲ್ಲ. ಏನಾಗಿದ್ದದು ಅಂತಲೇ ನನಗೆ ಅರ್ಥನೇ ಆಯ್ತಾ ಇಲ್ಲ. ನನಗೆ ಏನಾಗಿದ್ದದು ಕಣೆ, ಏನೋ ಕಣೆ. ನಿಜವಾಗ್ಲೂ ನನಗೆ ಭಾಳ ಬೇಜಾರಾಯ್ತದೆ ನನಗೆ. ಇಷ್ಟೊಂದು ದೊಡ್ಡ ಮನೆ, ಇಷ್ಟೆಲ್ಲ ಸೌಲಭ್ಯ ಇದ್ರೂ ಏನೋ ನೆಮ್ಮದಿ ಇಲ್ಲ. ಯಾಕೆ ಹಿಂಗೆ ಆಯ್ತಾ ಇದ್ದದು ಅಂತ ನನಗೆ ಗೊತ್ತಾಯ್ತೇನೆ ಇಲ್ಲ. ಇವರು ಬಾಯಿ ಬಿಟ್ಟೆ ಅಪ್ಪ ಅಮ್ಮನೂ ಏನು ಹೇಳಕ್ಕಿಲ್ಲ. ಯಾಕೆ ಹಿಂಗೆ ಆಡ್ತಾ ಇದ್ದಾರೋ ಗೊತ್ತಿಲ್ಲ ನನಗೆ. ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಾ ಇಲ್ಲ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.